ರಂಗೋಲಿ ಚಿತ್ರವನ್ನು ಬಿಡಿಸ ಶ್ರಾವಣಿ ಅವರು ಈಗ ಮೂರನೇ ಬಾರಿ ಹಾಕಿದ್ದಾರೆ, ಇನ್ನು ನಾಲ್ಕನೇ.
ಗಣೇಶ ಹಬ್ಬದ ಪ್ರಯುಕ್ತ ವಿವಿಧ ಸ್ಪರ್ಧೆ, ಸಂಗೀತ ಕುರ್ಚಿ, ಕೊಪ್ಪೆ ಜಿಗಿತ, ಲಿಂಬು ಚಮಚ, ಮಡಕೆ ಒಡೆಯುವುದು ಹಾಗೂ ರಂಗೋಲಿ ಸ್ಪರ್ಧೆ ಸೇರಿದಂತೆ ಇನ್ನು ವಿವಿಧ ಸ್ಪರ್ಧೆಗಳು ನಡೆಸಲಾಯಿತು. ಸ್ಪರ್ಧೆಗಳನ್ನು ಹುಕ್ಕೇರಿ ತಾಲೂಕಿನ ಮಾವನೂರು ಗ್ರಾಮದ ಶಿವಶಕ್ತಿ ಗಣೇಶ್ ಯುವಕ ಮಂಡಳ ವತಿಯಿಂದ ನಡೆದವು. ರಂಗೋಲಿ ಸ್ಪರ್ಧೆಯಲ್ಲಿ ಯುವಕ ಯುವತಿಯರು ಚಿತ್ತಾಕರ್ಷಕ ರಂಗೋಲಿ ಬಿಡಿಸಿದರು. ಬಣ್ಣ ಬಣ್ಣದ ರಂಗೋಲಿಗಳು ನೋಡುಗರ ಗಮನ ಸೆಳೆದವು. ಗಣಪತಿ ಉತ್ಸವದ ಅಂಗವಾಗಿ ಶಿವಶಕ್ತಿ ಗಣೇಶ ಯುವಕ ಮಂಡಳ ಮಾವನೂರು ಗ್ರಾಮದ ವಾಲ್ಮೀಕಿ ನಗರದಲ್ಲಿನ ಗಣಪತಿ ಮಂಟಪದ ಆವರಣದಲ್ಲಿ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು.
ಓಡ್ಬೇಕು, ಓಡ್ಬೇಕು. ಜಿಗಟ್ ಪಟ್ಟಿ ಅದಲ್ಲ, ಹೆಂಗ ಮೋಸ ಆಗುದಿಲ್ಲ ಈಗ. ಇವರ ಆದ ನಂತರ ನೆಕ್ಸ್ಟ್ ರಮೇಶ್ ಲಖಾನ್, ಮಲ್ಲೇಶ್ ಮಾತೇಶ್ ಇವರು ಲಿಂಬಿಕಾಯಿ ಸ್ಪರ್ಧೆಯಲ್ಲಿ ಬಂದಿದ್ದಾರೆ. ನೋಡೋಣ ವಿಜೇತರು ಯಾರ.
ವಿಜೇತ ಯುವಕ ಯುವತಿಯರಿಗೆ ಬಹುಮಾನ ಹಾಗೂ ಪಾಲ್ಗೊಂಡ ಯುವಕ ಯುವತಿಯರಿಗೆ ಚಾಕ್ಲೇಟ್ ನೀಡಲಾಯಿತು. ಈ ಸಂದರ್ಭದಲ್ಲಿ ಮಾಳಪ್ಪ ಈರನಟ್ಟಿ, ಶಿವಾನಂದ್ ಈರನಟ್ಟಿ, ಈರೇಶ್ ಈರನಟ್ಟಿ, ಮಹೇಶ್ ಲೋಹರ್, ಕಾಡೇಶ್ ವನ್ನೂರಿ, ಆಕಾಶ್ ಈರನಟ್ಟಿ, ಆಕಾಶ್ ತಲ್ನಟ್ಟಿ, ಕಾಡೇಶ್ ನಾಯಿಕ್, ನಾಗರಾಜ್ ಬಾದರವಾದಿ, ಆನಂದ್ ಮುಕ್ಕಪ್ಪ ಗೋಳ್ ಮತ್ತು ಕೊಳವಿ ಮಹೇಶ್, ಓಬಿ ವಿನಾಯಕ ಈರನಟ್ಟಿ, ಕಾರ್ತಿಕ್ ಈರನಟ್ಟಿ ಹಾಗೂ ಕಮಿಟಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ಹಲೋ, ನಮ್ಮ ಸಿಂಧು ಅವರು ಏನು ವಿಚಾರ ಮಾಡ್ತಿದ್ದಾರೆ?